Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನಮಗೆ ವಾರಾಹಿ ನವರಾತ್ರಿಗಳು ಪ್ರಾರಂಭ ಆಗಿದೆ. ಆಷಾಢ ಮಾಸದಲ್ಲಿ ತುಂಬ ವಿಜೃಂಭಣೆಯಿಂದ ಮಹಾಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತೀವಿ. ಹಾಗೆ ಹಬ್ಬಗಳು, ವ್ರತಗಳು, ಈ ಮಂತ್ರ ಜಪಗಳು ಮಾಡೋದ್ರಿಂದ ಈ ತಿಂಗಳು ಪೂರ್ತಿ ನಮಗೆ ತುಂಬ ಶುಭದಾಯಕವಾಗಿರುತ್ತೆ. ಈ ದಿನ ಎರಡನೇ ದಿನ ಸ್ನೇಹಿತರೆ, ನವರಾತ್ರಿಗಳಲ್ಲಿ ವಾರಾಹಿ ನವರಾತ್ರಿಗಳಲ್ಲಿ ಎರಡನೇ ದಿನ. ತುಂಬ ಜನ 9 ದಿನ ಆಚರಣೆ ಮಾಡ್ತೀವಿ. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆಗ ಅವರು ಬೇಸರ ಪಟ್ಕೊಳ್ಳೋದೇನು ಬೇಡ. ನಾನು ತುಂಬ ಸರಳ ವಿಧಾನದಲ್ಲೇ ನಾವು ಸುಮ್ಮನೆ ಏನು ಒಂದು ದೀಕ್ಷೆ ತಗೊಳ್ದೆ, ಹಾಗೆ ಸಂಕಲ್ಪ ಮಾಡ್ಕೊಳ್ದೆ, ಸಾಧಾರಣವಾಗಿ ತುಂಬ ಸರಳ ವಿಧಾನದಲ್ಲೇ ಈ ಒಂದು ದೀಪ ಹಚ್ಚಿದ್ರೆ ನಾವು 9 ದಿನ ಮಾಡಿದಷ್ಟೇ ಫಲ ಸಿಗುತ್ತೆ. ತಪ್ಪದೆ ಈ ಪರಿಹಾರನ ನೀವು ಕೂಡ ಮಾಡ್ಕೊಳ್ಳಿ. ಯಾವಾಗಲೂ ಬೆಳಗ್ಗೆ ಹಾಗೂ ಸಂಜೆ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ನಾವು ಹೇಳ್ತೀವಿ. ಗುಪ್ತವಾಗಿ ಕೂಡ ತುಂಬ ಒಂದು ಆರಾಧನೆ ಮಾಡ್ತಾರೆ. ನಾವು ಬೆಳಗ್ಗೆ ದೀಪಾರಾಧನೆ ಮಾಡಿಬಿಟ್ಟು ಸಂಜೆ ಈ 9 ದಿನ ನವರಾತ್ರಿಗಳನ್ನು ಆಚರಣೆ ಮಾಡೋರು ಸಂಜೆ ಕೂಡ ಒಂದು ಧೂಪ, ದೀಪ, ನೈವೇದ್ಯ ಎಲ್ಲನೂ ರೆಡಿ ಮಾಡ್ಕೊಂಡಿರ್ತಾರೆ. ಅದು ಯಾವುದು ನಾವು ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೋಡಿ, ವೀಳ್ಯದೆಲೆ ದೀಪಾರಾಧನೆ ಬಹಳ ಶಕ್ತಿಯುತವಾಗಿರುತ್ತೆ. ನಮ್ಮ ಕೋರಿಕೆಗಳನ್ನು ನೆರವೇರಿಸುವ ಒಂದು ಶಕ್ತಿ ಈ ದೀಪಕ್ಕಿದೆ. ಅದರಿಂದ ವಾರಾಹಿ ದೇವಿಗೆ ತುಂಬ ಪ್ರಿಯವಾದ ದೀಪಾರಾಧನೆಗಳಲ್ಲಿ ಈ ವೀಳ್ಯದೆಲೆ ದೀಪಾರಾಧನೆ ಬಹಳ ಶ್ರೇಷ್ಠವಾಗಿರುತ್ತೆ. ನೀವು 9 ಅಥವಾ 11 ಅಥವಾ ನಮ್ಗೆ ಅಷ್ಟೊಂದು ಸಿಗಲಿಲ್ಲ ಅನ್ನೋರಾದರೆ 5 ವೀಳ್ಯದೆಲೆ ಕೂಡ ನೀವು ತಗೊಂಡು ಮಾಡಬಹುದು. ಚೆನ್ನಾಗಿರುವ ವೀಳ್ಯದೆಲೆಗಳನ್ನು ನಾವು ತಗೊಂಡು ಬರಬೇಕಾಗುತ್ತೆ. ಆ ಚೆನ್ನಾಗಿರುವ ವೀಳ್ಯದೆಲೆಗಳನ್ನು ಎಲ್ಲೂ ಈ ತೊಟ್ಟೆಲ್ಲ ಮುರಿದೋಗಿರಬಾರ್ದು, ಆ ಥರ ಇರುವಂಥ ಚಿಕ್ಕದಾಗಿದ್ರೂ ಪರವಾಗಿಲ್ಲ ಸ್ನೇಹಿತರೆ, ತಗೊಂಡು ಬಂದು ನೀವು ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ಎಲೆಗಳನ್ನ ನೀವು ತೊಳೆದು ಅದಕ್ಕೆ ಗಂಧ ಕುಂಕುಮ ಇಟ್ಬಿಟ್ಟು ಒಂದು ಪ್ಲೇಟ್ಗೆ ಕ್ಲೀನಾಗಿ ಈ ಥರ ರೌಂಡಾಗಿ ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ, ಆ ಥರ ಜೋಡಿಸ್ಕೊಳ್ಳಿ. ಜೋಡಿಸ್ಬಿಟ್ಟು ದೀಪನ ಮೊದಲು ಒಂದು ದೊಡ್ಡದಿದ್ದರೆ ರೌಂಡಾಗಿ ಆ ಥರ ತಗೊಳ್ಬಹುದು. ಅಂದರೆ ಎಲೆಗಳ ಮೇಲೆ ಎಣ್ಣೆ ಎಲ್ಲ ಚೆಲ್ಲೋಗ್ಬಾರ್ದು ಅನ್ನೋದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ. ನೀವು ಒಂದು ದೀಪದ ಮೇಲೆ ಇನ್ನೊಂದು ದೀಪ ಕೂಡ ಇಟ್ಟು ಪೂಜೆನ ಮಾಡ್ಕೊಳ್ಬಹುದು. 2 ಬತ್ತಿಗಳನ್ನು ಹಾಕಿ ಕೆಂಪು ಬತ್ತಿಗಳು ಮಾಡ್ಕೊಳ್ಳೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಕೆಂಪು ಕಲರಲ್ಲಿ ಅಂದರೆ ತಾಯಿಗೆ ವಾರಾಹಿ ದೇವಿಗೆ ತುಂಬ ಹತ್ತಿರ. ಅದರಿಂದ ನೀವು ಕೆಂಪು ಬತ್ತಿಗಳನ್ನು ಮನೆಯಲ್ಲೇ ಮಾಡಿಕೊಂಡಿದ್ರೆ ಕೆಂಪು ಬತ್ತಿಗಳನ್ನ ಹಾಕಿ, ಅಥವಾ ಇಲ್ಲ ಅನ್ನೋರಾದರೆ ತೊಂದರೆ ಏನೂ ಇಲ್ಲ. ಹಾಗೆ ಬತ್ತಿಗಳು ಯಾವುದಿರುತ್ತೋ ಅದನ್ನೇ ನೀವು ಧೂಪ ದೀಪ ಎಲ್ಲ ತೋರಿಸ್ತೀವಿ ಅನ್ನೋರಾದರೆ ನೋಡಿ, ಈ ಥರ ದೀಪನ ರೆಡಿ ಮಾಡಿಕೊಂಡು ಆ ದೀಪಕ್ಕೆ ಗಂಧ ಹಾಗೂ ಕುಂಕುಮ ಇಟ್ಟು ಅಲಂಕಾರ ಮಾಡಿಕೊಂಡು ಈ ದೀಪ ಹಚ್ಬಿಟ್ಟು, ಫೋಟೋ ವಿಗ್ರಹ ಇಲ್ಲ ಅಂದರೆ ತೊಂದರೆನೇ ಇಲ್ಲ, ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ರೆಡಿ ಮಾಡಿಕೊಂಡು ಈ ದೀಪದಲ್ಲೇ ವಾರಾಹಿ ದೇವಿ ಬಂದು ನೆಲೆಸಿದ್ದಾಳೆ ಅಂತಂದ್ಬಿಟ್ಟು ನೀವು ಮನಸ್ಸಲ್ಲೇ ಆರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ, ಬಹಳ ಶ್ರೇಷ್ಠವಾಗಿರುತ್ತೆ. ಸುಮಾರು ಜನ ನನಗೆ ಕಮೆಂಟ್ ಕೂಡ ಮಾಡಿದ್ದಾರೆ, ನಾವು ಕೆಲಸದಿಂದ ಬರೋದು ಸ್ವಲ್ಪ ತಡವಾಗುತ್ತೆ, ಒಂದು 10 ಗಂಟೆ 11 ಗಂಟೆ ಆಗುತ್ತೆ, ಮಾಡ್ಕೊಳ್ಬಹುದಾ ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ. ತಪ್ಪದೇ ಮಾಡ್ಕೊಳ್ಬಹುದು, 12 ಗಂಟೆಯ ಒಳಗೆ ಮಾಡ್ಕೊಳ್ಬಹುದು. ಏಕೆಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ, ರಾತ್ರಿ ಪೂರ ತಾಯಿಗೆ ಪೂಜೆಗಳು ನಡೀತಾನೇ ಇರುತ್ತೆ ಸ್ನೇಹಿತರೆ. ಅದರಿಂದ ತಪ್ಪದೆ ನೀವು 12 ಗಂಟೆಯ ಒಳಗೆ ಈ ಒಂದು ಸರಳ ವಿಧಾನವನ್ನು ಫಾಲೋ ಮಾಡಬಹುದು. ಆದರೆ ಮನೆಯಲ್ಲಿ ಪ್ರತಿನಿತ್ಯ ನಾವು ಅಖಂಡ ದೀಪ ಹಚ್ತೀವಿ ಅನ್ನೋದಾದರೆ ತಪ್ಪದೆ ಅಖಂಡ ದೀಪ ಹಚ್ಚಿದಾಗ ಅದರಿಂದ ನಮಗೆ ಆಗುವ ಲಾಭಗಳು ನಷ್ಟಗಳು ಅದನ್ನೆಲ್ಲ ನೋಡ್ಕೊಳ್ಬೇಕು. ಅಷ್ಟು ಕೇರ್ಫುಲ್ಲಾಗಿ ಆ ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಅಖಂಡ ದೀಪಾರಾಧನೆ ನಾವು ಏನು ಮಾಡಲ್ಲ, ಸರಳವಾಗಿ ಈ ರೀತಿ ಮಾಡ್ಕೊಳ್ತೀವಿ ಅನ್ನೋದಾದರೆ ಈ ರೀತಿ ರೆಡಿ ಮಾಡಿ ಮಾಡ್ಕೊಳ್ಳಿ. ಹಾಗೆ ಮಾರನೇ ದಿನ ನೀವು ಈ ದೀಪ ಹಚ್ಬಿಟ್ಟು ಕೇಳ್ಕೊಳ್ಳಿ, ಆ ತಾಯಿ ಈ ದೀಪದಲ್ಲಿ ಬಂದು ನೆಲೆಸಿದ್ದಾಳೆ ಅಂತಂದ್ಬಿಟ್ಟು. ನಿಮ್ಮ ಒಂದು ಏನು ಕಷ್ಟಗಳಿರುತ್ತೆ ನೋಡಿ ಸ್ನೇಹಿತರೆ, ಆ ಕಷ್ಟಗಳು ಬಗ್ಗೆ ನಾವು ಯಾವಾಗಲೂ ಒಂದು ಈ ತಿಂಗಳಲ್ಲಿ ಅಂದರೆ ಈ 9 ದಿನದಲ್ಲಿ ತುಂಬ ಶಕ್ತಿ ಇರೋದ್ರಿಂದ ಆ ತಾಯಿ ನಮಗೆ ನೆರವೇರಿಸ್ಕೊಡ್ತಾಳೆ, ನಮ್ಮ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ತಾಳೆ ಅನ್ನುವ ನಂಬಿಕೆಯಿಂದ ನೀವು ಇದನ್ನು ಫಾಲೋ ಮಾಡಿ. ಆಮೇಲೆ ಮಾರನೇ ದಿನ ಆ ವೀಳ್ಯದೆಲೆಗಳನ್ನ ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಈ ರೀತಿ ನಾವು ಪ್ರತಿನಿತ್ಯ ಮಾಡ್ತೀವಿ ಅನ್ನೋದಾದರೆ ಮಾಡಬಹುದು. ಇನ್ನೊಂದು ಕೆಲವೊಂದು ಎಲೆಗಳ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಾಯಿಗೆ ಏನೆಲ್ಲ ಇಷ್ಟ ಅನ್ನೋದು ಈ ವಾರ ಪೂರ್ತಿ ವಿಡಿಯೋಗಳಲ್ಲಿ ಇರುತ್ತೆ, ನೀವು ನೋಡಿಕೊಂಡು ಮಾಡ್ಕೊಳ್ಬಹುದು. ಈ ಸರಳ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.